ಕಲಬುರಗಿ ಮಹಾನಗರ ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘ kalburgi ಘಟಕದ ವತಿಯಿಂದ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಯ ವಿವಿಧ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಜುಲೈ 8ರಿಂದ ಮಹಾನಗರ ಪಾಲಿಕೆ ಮುಂದೆ ಅನಿರ್ದಿಷ್ಟಾವಧಿಗೆ ಪ್ರತಿಭಟನೆ ಮಾಡಲಾಗುತ್ತಿದೆ.
ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಗುಲ್ಬರ್ಗ ಕಲಬುರಗಿ ಮಹಾನಗರ ಪಾಲಿಕೆ ಅಡಿಯಲ್ಲಿ ಕಳೆದ 4 ದಿವಸದಿಂದ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅವರು ಮುಖ್ಯವಾದ ಬೇಡಿಕೆ ಏನಂತಂದರೆ, ಬೇಸಿಕ್ ವಿಷಯ, ನೀವು ಸರ್ಕಾರಿ ನೌಕರದಾರರಿಗೆ ಒಂದು ಥರ ಟ್ರೀಟ್ ಮಾಡ್ತೀರಿ, ನಮಗೆ ಒಂಥರ ಟ್ರೀಟ್ ಮಾಡ್ತಾಯಿದ್ದೀರಿ. ನಮ್ಗೆ ಬೇರೆ ಸವಲತ್ತು, ಅವ್ರಿಗೆ ಬೇರೆ ಸವಲತ್ತು. ನಮ್ಗೆ ಸವಲತ್ತಲ್ಲಿ ಸರ್ಕಾರಿ ನೌಕರದಾರಿಗೆ ಕೊಡ್ತಾ ಇರುವಂಥ ಸವಲತ್ತಲ್ಲಿ ಕಡಿತ ಮಾಡಿ ಇವತ್ತು KGID ನಮ್ಗೆ ಸರಿಗೆ ನಮಗೆ ಕೊಡ್ತಾ ಇಲ್ಲ. ಅದಾದಮೇಲೆ 7ನೇ ವೇತನ ಆಯೋಗ ಜಾರಿಗೆ ಬಂದು ಇವತ್ತು ಸುಮಾರು ವರ್ಷ ಆಯಿತು. ನಮ್ಗೆ ಯಾಕೆ 7ನೇ ವೇತನ ಆಯೋಗದ ಸಮಾನ ವೇತನ ನಮಗೆ ಕೊಡ್ತಾ ಇಲ್ಲ ನೀವು? ಹೀಗಾಗಿ ಇಲ್ಲೇ ನಮಗೆ ತಾರತಮ್ಯವನ್ನು ಮಾಡ್ತಾಯಿದ್ದೀರಿ. ಅದ್ರ ಜೊತೆಗೆ ಅನೇಕ ಬೇಡಿಕೆಗಳನ್ನು ಇವತ್ತು ಜ್ಯೋತಿ ಸಂಜೀವನಿ ಶಿಕ್ಷಕರಿಗೆ, ಬಹುಶಃ ಆರೋಗ್ಯ ಭಾಗ್ಯ ಸರ್ಕಾರಿ ನೌಕರದಾರ ಎಲ್ಲರಿಗೆ ಕೊಡ್ತಾ ಇದ್ದೀರಿ. ಆದ್ರೆ ಅವರಿಗೆ ಆ ಬೆನಿಫಿಟ್ ಕೊಡಲಿಲ್ಲ ಅಂತಂದರೆ ಯಾರಿಗಾರ ಒಂದು ಸಣ್ಣ ಕಾಯಿಲೆನೂ ಇವತ್ತು ಎಲ್ಲೋ ಒಂದು ಕಡೆ ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ, ಅವ್ರಿಗೊಂದು ಸ್ಟಂಟ್ ಕುಂದಿರ್ಸ್ಬೇಕು, ಬೈಪಾಸ್ ಮಾಡಬೇಕು, ಮತ್ತೇನ್ರಿ ಮಾಡ್ಬೇಕಂತಾರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಂತಾರೆ ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೆ ಇವ್ರಿಗೆ ಬೆನಿಫಿಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಕೊಡ್ತೀವಿ? ಈ ಥರದ ಅನೇಕ ವಿಚಾರಗಳನ್ನು ತಾರತಮ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಎಲ್ಲ ರಾಜ್ಯದ 10 ಮಹಾನಗರ ಪಾಲಿಕೆಯಲ್ಲಿ ಅವರು ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಸಿದ್ದರಾಮಣ್ಣವರಿಗೆ, ಮಾನ್ಯ DK Shivakumar ಅವರಿಗೆ ನಾನು ವಿನಂತಿ ಮಾಡ್ತೀನಿ, ಇದು ತಕ್ಷಣ ಬಗೆಹರಿಸುವಂಥ ಒಂದು ಪುಣ್ಯದ ಕೆಲಸ ಅಂತ ನಾನು ತಿಳ್ಕೊತೀನಿ. ಯಾಕಂದರೆ ಇವರು ಕೆಲಸ ಮಾಡ್ತಿರೋದು ಸೇವೆ ಸಲ್ಲಿಸೋದು ಗುಲ್ಬರ್ಗ ಮಹಾನಗರ ಪಾಲಿಕೆ ಸ್ವಚ್ಛತೆ ಜೊತೆಗೆ ಇದರ ಆಡಳಿತ ಸರಿ ಇದ್ರೇ ಒಂದು ಊರು ಸರಿ ಇರುತ್ತೆ, ಸ್ವಚ್ಛ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಇಮಿಡಿಯೇಟ್ಲಿ ಆ ವಿಷಯವನ್ನು ಗಮನದಲ್ಲಿಟ್ಕೊಂಡು ಇದನ್ನು ಬಗೆಹರಿಸ್ಬೇಕು. ಇದನ್ನು ಹಾಗೆ ಮುಂದೆ ಬಿಡಬೇಡ್ರಿ. ಇವ್ರಿಗೆ ಏನ್ರಿ ಇನ್ನೂ ಕಂಟಿನ್ಯೂಸ್ ಆಗಿ ಸ್ಟ್ರೈಕ್ ಮಾಡಿದರೆ ಊರಲ್ಲಿ ಬಹಳಷ್ಟು ಗೊಂದಲ ಆಗುತ್ತೆ. ಅದಕ್ಕೆ ನನ್ನ ಸಲಹೆ ಇಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳೇ, ಈ ಸಮಸ್ಯೆ ಬಗೆಹರಿಸಿ ಅಂತ.